ನಮ್ಮ ಮನೆಗೆ ಮೊದಲು ಒಬ್ಬ ಹೆಂಗಸು ಕೆಲಸಕ್ಕೆ ಬರುತ್ತಿದ್ದಳು. ಅವಳು ಕೆಲಸ ಬಿಟ್ಟ ನಂತರ ಒಂದು ಹುಡುಗಿಯನ್ನು ಕೆಲಸಕ್ಕೆ ಸೇರಿಸಿಕೊಂಡೆ. ಅವಳು ಪಡ್ಡೆ ಹುಡುಗಿಯಾಗಿದ್ದಳು. ಉಬ್ಬಿದ ಎದೆ, ದೊಡ್ಡ ಕುಂಡೆ. ಒಂದು ಕೈಯಲ್ಲಿ ಹಿಡಿಯಲಾರದಷ್ಟು ದೊಡ್ಡ ಮೊಲೆಗಳು. ಅವಳು ಕೆಲಸಕ್ಕೆ ಬರೋವಾಗ ಶಿಸ್ತಾಗಿ ಬರುತ್ತಿದ್ದಳು. ಸ್ವಲ್ಪ ದಿನದ ನಂತರ ಕೆಲಸ ಮಾಡುವಾಗ ನಾನು ಅವಳ ಅತಿ ಹತ್ತಿರದಲ್ಲಿ ಹೋಗುತ್ತಿದ್ದೆ. ಊಟ ಮಾಡಲು ಹೇಳಿದೆ ನನ್ನ ಪಕ್ಕದಲ್ಲೇ, ಅವಳಿಗೆ ಸ್ನಾಕ್ಸ್ ತಿನ್ನಲು ಹೇಳಿದೆ ನನ್ನ ಜೊತೆ ಟಿವಿ ನೋಡುತ್ತಾ ಸೋಫಾ ಮೇಲೆ. ಹಾಗೆ ಅವಳ ತೊಡೆಯನ್ನು ಮೆಲ್ಲನೆ ಸವರುತ್ತಿದ್ದೆ. ಹೀಗೆ ಸ್ವಲ್ಪ ಸಲುಗೆ ಬೆಳೆಯಿತು. ಡಬಲ್ ಮೀನಿಂಗ್ ಮಾತನಾಡುತ್ತಿದ್ದೆವು. ಅವಳು ಒಮ್ಮೊಮ್ಮೆ ಸಿಗ್ನಲ್ ಕೊಡುತ್ತಿದ್ದಳು, ನೋಡಿದರೆ ಅಷ್ಟೇ ಗೊತ್ತಾಗುತ್ತೆ ಅನ್ನುತ್ತಿದ್ದಳು. ಒಮ್ಮೆ ಅವಳು ಡ್ರೆಸ್ ಅನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ಕುಳಿತು ಕೆಲಸ ಮಾಡುವಾಗ ಅವಳ ತೊಡೆಯ ನಡುವೆ ಅವಳ ಚಡ್ಡಿ ಕಂಡಿತು. ನಾನು ಅದನ್ನ ನೋಡಿದ್ದನ್ನು ಅವಳು ಗಮನಿಸಿ ಸರಿಯಾಗಿ ಕುಳಿತಳು. ಅವಳಿಗೆಂದು ನಾನು ಒಂದು ಡ್ರೆಸ್ ಕೊಟ್ಟೆ ಗಿಫ್ಟ್ ಅಂತ. ಅದನ್ನು ಟ್ರೈಲ್ ಮಾಡಲು ಹೇಳಿದೆ. ಅವಳು ಬೆಡ್ ರೂಮ್ ಒಳಕ್ಕೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡಳು. ನಾನು ವಿಂಡೋ ಇಂದ ಅವಳ ಬೆತ್ತಲೆ ದೇಹವನ್ನು ನೋಡಿದೆ. ಆಸೆಯಾಯಿತು ಅವಳನ್ನು ಅನುಭವಿಸಲು. ಅವಳ ಅರ್ಧ ತೊಡೆಯ ತನಕ ಡ್ರೆಸ್ ಇತ್ತು. ಸೆಕ್ಸಿ ಆಗಿದ್ದಳು. ಡ್ರೆಸ್ ಬದಲಾಯಿಸಿ ಹಾಗೆ ಬಂದಳು ಹೊರಕ್ಕೆ. ಹೇಳಿದಳು, ಇದು ನನಗೆ ಸೂಟ್ ಆಗಲ್ಲ ಅಂದಳು. ನಾನು ಹೇಳಿದ್ದೆ, ಯಾರು ಹೇಳಿದ್ದು, ನೀನು ಎಷ್ಟು ಕತೆ ಆಗಿ ಗ್ಲಾಮರ್ ಆಗಿ ಕಾಣುತ್ತಿದ್ದೀಯ ಮಾದಕವಾಗಿ ಅಂದೆ. ನನಗೆ ಪರಿಚಯಲಿದ್ದ ಒಬ್ಬ ಬ್ಯೂಟಿ ಪಾರ್ಲರ್ ಹೆಂಗಸನ್ನು ಕರೆಯಿಸಿದೆ. ನನ್ನ ಜೊತೆ ಸೆಕ್ಸ್ ಆಡುತ್ತಿದ್ದ ಬ್ಯೂಟಿ ಪಾರ್ಲರ್ ಆಂಟಿಯು ಸೆಕ್ಸಿ ಆಗಿದ್ದಾಳೆ. ಅವಳು ಚಿಕ್ಕ ಡ್ರೆಸ್ ಹಾಕಿಕೊಂಡೇ ಬರುತ್ತಾರೆ ನನ್ನ ಬಳಿ. ಅದೆಷ್ಟೋ ಬರಿ ಕೇಯಿಸಿಕೊಂಡು ಕೇದಾಟದ ಮಜಾ ಅನುಭವಿಸಿದ್ದಳು. ಕೆಲಸದಾಕೆಯನ್ನು ಗ್ಲಾಮರ್ ಮಾಡಲು ಹೇಳಿದ್ದೆ. ಅವಳು ಮೇಕಪ್ ಮಾಡಿದಳು ಸ್ಕಿನ್ಗೆ, ಹಾಗೂ ಇನ್ನಷ್ಟು ಚಿಕ್ಕ ಫ್ರಾಕ್ ಹಾಕಿಸಿದ್ದಳು. ಫುಲ್ ತೊಡೆ ಮೇಲಕ್ಕೆ ಕಾಣುತ್ತಿತ್ತು. ನನಗಂತೂ ಉದ್ವೇಗ ತಡೆಯಲಾರದೆ ಬ್ಯೂಟಿ ಪಾರ್ಲರ್ ಅಂಟಿಗೆ ಹೇಳಿಕೊಂಡೆ, ನನ್ನ ಉದ್ವೇಗವನ್ನು ಹೇಗಾದರೂ ಮಾಡಿ ಇವತ್ತು ಇವಳನ್ನು ಕೇಯಲೇ ಬೇಕು, ನನಗೆ ತಡೆಯಲು ಸಾಧ್ಯವಾಗುತ್ತಿಲ್ಲ. ಇವಳ ಜೊತೆಗೆ ನಿನ್ನನ್ನು ದೆಂಗುತ್ತೇನೆ, ಹೊಸದು ಮೊದಲು ಹಳೆಯದು ದಿನ ಇದ್ದಿದ್ದೇ ಅಂದೆ. ಅದಕ್ಕೆ ಬ್ಯೂಟಿ ಪಾರ್ಲರ್ ಅಂಟಿ ಕೆಲಸದಾಕೆಯನ್ನು ಬೆಡ್ ರೂಮ್ಗೆ ಕರೆದುಕೊಂಡು ಬಂದಳು. ನಾನು ಸಹ ಬಂದೆ. ಕೆಲಸದವಳನ್ನು ಬೆಡ್ ಮೇಲೆ ಕುಳ್ಳಿಸಿದಳು. ಹಾಗೆ ಅವಳನ್ನು ಬೀಳಿಸಿದಳು. ಎರಡು ಕಾಲನ್ನು ಅಗಲಿಸಿ ಅವಳ ಫ್ರಾಕ್ ಮೇಲಕ್ಕೆ ಎತ್ತಿದಳು. ನಾನು ನನ್ನ ಡ್ರೆಸ್ ತೆಗೆದು ಬೆತ್ತಲಾಗಿ ಕೆಲಸದವಳ ತೊಡೆಯನ್ನು ಚುಂಬಿಸುತ್ತಾ ಕೈ ಆಡಿಸುತ್ತಾ ಅವಳ ಕನ್ಯತ್ವದ ಕಂದು ಬಣ್ಣದ ತುಲ್ಲನ್ನು ಮೆಲ್ಲನೆ ಮುತ್ತು ಕೊಡುತ್ತಾ ಬಾಯಿ ಹಾಕಿ ನಾಲಿಗೆಯನ್ನು ತುಲ್ಲನ್ನ ಅಗಲಿಸಿ ಚೀಪಿದೆ. ನಾಲಿಗೆಯಲ್ಲೇ ತುಲ್ಲೊಳಗೆ ಆಡಿಸುತ್ತಿದ್ದೆ. ಉಪ್ಪುಪ್ಪಾಗಿತ್ತು ಅವಳ ಕಂಪು ತುಲ್ಲು.